ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಿಮಗೆಲ್ಲರಿಗೂ ಶುಭ ಹಾರೈಸ್ತಾ, ಕಳೆದ ಕ್ಲಾಸಲ್ಲಿ ತರಗತಿಗಳಲ್ಲಿ ನಿಮಗೆ ಗಾಂಧಿ ಗದ್ಯದ ವಿಚಾರವನ್ನ ನಿಮಗೆ ಹೇಳ್ತಾ ಇದ್ದೆ. ಇದಕ್ಕಿಂತ ಮುಂಚೆ ನಿಮಗೊಂದಿಷ್ಟು ವಿಚಾರವನ್ನ ನಿಮಗೆ ಹೇಳ್ಬೇಕಾಗಿದೆ. ನಿಮಗೆ ಅಸೈನ್ಮೆಂಟ್ ಕೊಟ್ಟಿದ್ದೆ ನಾನು ನಿಮಗೆ. ಅಸೈನ್ಮೆಂಟ್ಗಳಲ್ಲಿ ನಿಯೋಜಿತ ಕಾರ್ಯ, ಕನ್ನಡದ ಪದ ಅದು. ಬಹುತೇಕ ಎಲ್ಲರೂ ತಾತ್ಸಾರದಿಂದಲೇ ಬರೆದಿದ್ರಿ, ಕೆಲವರನ್ನ ಹೊರತುಪಡಿಸಿ ಅಷ್ಟೇ. ಕೆಲವರು ತುಂಬಾ ಚೆನ್ನಾಗಿ ಬರೆದಿದ್ರಿ ಅಂತ ನಾನು ರೆಸ್ಪಾನ್ಸ್ ಸಹ ನಾನು ಮಾಡಿದ್ದೀನಿ. ನೆನ್ಪಿಟ್ಕೊಳ್ಳಿ, ಯಾರ್ಯಾರು ಬರ್ದಿಲ್ಲ ಅವರೆಲ್ಲರೂ ನಮಗೆ ಲೆಕ್ಕ ಸಿಗುತ್ತೆ. ದಯವಿಟ್ಟು ಆ ಮಟ್ಟಕ್ಕೆ ಯಾರು ಹೋಗಬೇಡಿ. ಪ್ರಬಂಧ ಬರೀರಿ ಅಂತ ಹೇಳಿ ಹೇಳಿದಾಗ ನೀವು ಅದನ್ನ ನೆಗ್ಲೆಕ್ಟ್ ಮಾಡಿದ್ರಿ. ನಂತರ ನಾನು ಮತ್ತೆ ನಿಮಗೆ ಮೆಸೇಜ್ ಹಾಕಿ ಹಾಕಿದಾಗ ಸಾಕಷ್ಟು ಜನ, ಮತ್ತೊಂದಿಷ್ಟು ಜನ ಬರೆದ್ರಿ, ಮತ್ತೆ ಸಾಕಷ್ಟು ಜನ ಬರ್ದಿಲ್ಲ. ಅದನ್ನ ಸರಿಪಡಿಸ್ಕೊಳ್ರಿ. ಯಾರ್ಯಾರು ಬರ್ದಿಲ್ಲ ಅವರು ಪ್ರಬಂಧಗಳನ್ನ ಹಾಕಿ. ನಾನು ನಿಮಗೆ ಕೆಲವು ನಂತರದ ಕ್ಲಾಸ್ಗಳಲ್ಲಿ ನಿಮಗೆ ಪ್ರಬಂಧದ ಬಗ್ಗೆ ಸಾಕಷ್ಟು ಮಾಹಿತಿ ಕೊಡ್ತೇನೆ. ಒಂದು ಪ್ರಬಂಧ ಅಂದ್ರೆ ಒಂದು ವಿಚಾರದ ಬಗ್ಗೆ ಎಲ್ಲಾ ದೃಷ್ಟಿಕೋನಗಳನ್ನ ಬರೀಬೇಕು. ನಾನು ಕೇಳಿದ್ದು ಸರ್ಕಾರಿ ಆಸ್ಪತ್ರೆ ಬಗ್ಗೆ. ನೋಡೋಣ ನಿಮ್ಮ ಕಲ್ಪನೆ ಹೇಗಿದೆ ಅಂತಕ್ಕಂಥ ವಿಚಾರವನ್ನ ನಾನು ನಿಮಗೆ ಹೇಳ್ತಾ ಇದ್ದೆ. ಸರ್ಕಾರಿ ಆಸ್ಪತ್ರೆಗಳು ತುಂಬಾ ಚೆನ್ನಾಗಿ ಆರೋಗ್ಯವನ್ನ ಕಾಪಾಡ್ತವೆ, ತುಂಬಾ ಚೆನ್ನಾಗಿ ಅಂತ ಬರೀತೀರಿ. ಕೊಡಬಹುದು, ನಾನು ಇಲ್ಲ ಅಂತ ಹೇಳಲ್ಲ. ಸರ್ಕಾರಿ ಆಸ್ಪತ್ರೆಗಳು ಏನೆಲ್ಲ ಹೀನ ಸ್ಥಿತಿಗಿದಾವೆ ಅಂತಕ್ಕಂಥದ್ದೇ ಪ್ರಮುಖ ಪ್ರಸಂಗವಾಗಬೇಕು. ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡಿ. ಸರ್ಕಾರಿ ಆಸ್ಪತ್ರೆಗಳು ತುಂಬಾ ಚೆನ್ನಾಗಿ ಆರೋಗ್ಯ, ಜನಸಾಮಾನ್ಯರ ಆರೋಗ್ಯವನ್ನ ಸರಿ ಮಾಡಿದ್ರೆ ಇವತ್ತೆಲ್ಲರೂ ಕ್ಯೂ ನಿಂತ್ಕೋಬೇಕಿತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಅಲ್ವಾ? ಸರ್ಕಾರಿ ಆಸ್ಪತ್ರೆಯ ಕುಂದುಕೊರತೆಗಳು ಮತ್ತೆ ಅದರ ಸುಧಾರಿಸಕ್ಕೆ ಸುಧಾರಣೆ ಮಾಡೋದಕ್ಕೋಸ್ಕರ ನಿಮ್ಮ ಮೌಲ್ಯ ಸಲಹೆ ಮತ್ತು ನಿಮ್ಮ ಕಲ್ಪನೆಗಳು ಬೇಕಿತ್ತು. ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಪ್ರತಿ ಪ್ರಬಂಧದಲ್ಲೂ ಮೂರು ಹಂತಗಳಿರ್ತವೆ. ಒಂದು ಪೀಠಿಕೆ, ಎರಡನೇದು ವಿಷಯ ವಿಶ್ಲೇಷಣೆ, ಕೊನೆಯ ಭಾಗ ಉಪಸಂಹಾರ ಅಂತ. ಅಷ್ಟು ಬರೀಬೇಕು. ಪೀಠಿಕೆಯಲ್ಲಿ ಕೊಟ್ಟಿರ್ತಕ್ಕಂಥ ವಿಷಯ ವಿಷಯದ ಒಂದಿಷ್ಟು ಮುಖ್ಯ ಮಾಹಿತಿ. ಸಮಾಜದಲ್ಲಿ ಸರ್ಕಾರಿ ಆಸ್ಪತ್ರೆಗೆ ತನ್ನದೇ ಆದಂತ ಮಹತ್ವ ಇದೆ. ಕಾರಣ ಏನು ಅಂತಂದ್ರೆ, ಜನಸಾಮಾನ್ಯರು ಆಸ್ಪತ್ರೆ ಆಸ್ಪತ್ರೆಗೆ ಹೋಗಿ ಅವರ ರೋಗಗಳನ್ನ ನಿವಾರಿಸೋದಕ್ಕೆ, ಹೋಗಲಾಡಿಸೋದಕ್ಕೆ ಈ ತರ ಪ್ರಾರಂಭ ಮಾಡಬೇಕು.
ಎರಡನೇದು ವಿಷಯ ವಿಶ್ಲೇಷಣೆ. ಸರ್ಕಾರಿ ಆಸ್ಪತ್ರೆಗಳು ಯಾವುವು, ಅವು ಎಲ್ಲೆಲ್ಲಿರ್ತವೆ, ಯಾವ ಯಾವ ರೀತಿಯಲ್ಲಿರ್ತವೆ, ಇವುಗಳನ್ನ ವಿಶ್ಲೇಷಣೆ ಮಾಡ್ತಾ ಹೋಗ್ಬೇಕು. ಸರ್ಕಾರಿ ಆಸ್ಪತ್ರೆಯಿಂದ ಜನಗಳಿಗೆ ಏನ್ ಒಳ್ಳೇದಾಗುತ್ತೆ, ಏನ್ ಕೆಟ್ಟದಾಗುತ್ತೆ, ಏನು ಸುಧಾರಣೆ ಆಗ್ಬೇಕು, ಈ ಮೂರು ಅಂಶಗಳನ್ನ, ಲೋಪದೋಷಗಳನ್ನ ಎತ್ತಿ ಹಿಡಿದು ಅವುಗಳ ಸುಧಾರಣೆ ಕಡೆಗೆ ಗಮನ ಕೊಡಬೇಕು. ಎರಡನೇದು ವಿಷಯ ವಿಶ್ಲೇಷಣೆ ಆಯ್ತು. ಮೂರನೇದು ಉಪಸಂಹಾರ. ಮೇಲಿನ ಎಲ್ಲಾ ವಿಚಾರಗಳನ್ನ ಗಮನಿಸಿದಾಗ ಕಂಡುಬರುವ ವಿಶೇಷ ವಿಷಯ ಅಂದ್ರೆ ಈ ತರ ಬರೀಬೇಕು. ಇದು ಪ್ರಬಂಧ ಬರೀತಕ್ಕಂಥದ್ದು. ಅದನ್ನ ಒಂದಿಷ್ಟು ಹುಡುಗರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಬರೆದಿದ್ದೀರಿ ನೀವು. ಇನ್ನು ಉಳಿದರೆಲ್ಲ ಬಹಳ ಸುಲಭ ಪ್ರಶ್ನೆ ಇದ್ವು, ಅವ್ನು ಬರೆದು ಸುಮ್ ಕೂತ್ ಬಿಡ್ರಿ, ದಯವಿಟ್ಟು ಹಾಗೆ ಮಾಡಬೇಡಿ. ಯಾವತ್ತೂ ನಾವು ಸುಲಭದ ಕಡೆಗೆ ಹೋಗಬಾರದು. ಒಂದು ವಿಚಾರ ಬಂದಾಗ ಅದನ್ನ ಒಳ್ಳೆ ಪ್ರಯತ್ನದಿಂದ ಮಾಡಿ. ಕೆಲವರಂತೂ ತುಂಬಾ ಚೆನ್ನಾಗಿ ಬರೋದು, ನನಗೆ ತುಂಬಾ ಖುಷಿ ಆಯ್ತು. ಕೆಲವರು ಒಬ್ಬರು ಯಾವ ನಾನು ಬರವಣಿಗೆಯನ್ನ ಗಮನಿಸ್ತಾ ಇದ್ದೆ, ತುಂಬಾ ಅದ್ಭುತವಾಗಿ ಬರೆದಿದ್ರು, ತುಂಬಾ ಖುಷಿ ಆಯ್ತು ಆ ಬರವಣಿಗೆಯನ್ನ ನೋಡಿ. ಆದ್ರಿಂದ ಎಲ್ಲರೂ ಪ್ರಯತ್ನ ಮಾಡಿ, ಸೋಂಬೇರಿಗಳಾಗ್ಬೇಡ್ರಿ. ವಿದ್ಯೆ ಸಾಧಕರ ಸೊತ್ತೇ ಹೊರತು ಸೋಂಬೇರಿಗಳ ಸೊತ್ತಲ್ಲ. ಯಾರೋ ಮಹಾನುಭಾವರು ಹೇಳಿದ ಮಾತದು. ನೀವು ಕೂತ್ಕೊಂಡು ಅರ್ಧ ಪೇಜಲ್ಲಿ ಪಟ ಪಟ ಬರೆಯೋದಾದ್ರೆ ನಾವೇ ನಿಮ್ಗೆ ಅಸೈನ್ಮೆಂಟ್ ಕೊಡಬೇಕಿತ್ತು ಅಲ್ವಾ? ಅರ್ಥ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ದಯವಿಟ್ಟು ಆ ಥರ ಯಾವತ್ತೂ ಮಾಡಕ್ ಹೋಗ್ಬೇಡಿ. ಯಾರು ಬರೆದಿಲ್ಲ ಅವ್ರನ್ನೆಲ್ಲರೂ ಎಲ್ಲವನ್ನು ಸರಿ ಮಾಡ್ಕೊಳ್ಳಿ ಅಂತ ನಿಮ್ಗೆ ಹೇಳ್ತಾ ಮುಂದಿನ ಭಾಗಕ್ಕೆ ನಾವೆಲ್ಲರೂ ಹೋಗೋಣ. ಕಳೆದ ಕ್ಲಾಸಲ್ಲಿ ನಿಮಗೆ ಹೇಳ್ತಾ ಇದ್ದೆ ಗಾಂಧಿ ಪಾಠದ ಒಂದಿಷ್ಟು ವಿಚಾರಗಳು ಆಗ್ತಿತ್ತು. ಕಡೆಗೆ ಅವರು ಅವನನ್ನು ಆಸ್ಪತ್ರೆಗೆ ಕರ್ಕೊಂಡಾಗ ಅಲ್ಲೆಲ್ಲ ಅಪಹಾಸ್ಯ ಮಾಡಿದ್ರು. ಕಡೆಗೂ ಅವನ್ನ ಯಾವುದೋ ದೊಡ್ಡ ಆಸ್ಪತ್ರೆಗೆ ಸೇರ್ಸಕ್ಕೆ ಬರ್ಕೊಟ್ರು ಚೀಟಿ ಅನ್ನೋ ವಿಚಾರವನ್ನ ಕಳೆದ ಕಡೆ ಕಳೆದ ಕ್ಲಾಸಲ್ಲಿ ನಾನು ನಿಮಗೆ ಮಾತಾಡ್ತಾ ಇದ್ದೆ. ಅಷ್ಟು. ಅಲ್ಲಿಂದ ಮುಂದೆ ನೋಡ್ರಿ, ಕಳೆದ ಕ್ಲಾಸಲ್ಲಿ ಇಷ್ಟ ಆಗಿತ್ತು ಎನ್ನುವ ಜಿಜ್ಞಾಸೆಯಲ್ಲಿ ಸಿಕ್ಕಿ ಬಿದ್ದುದರಿಂದ ಅವನು ತನ್ನ ಮೊಮ್ಮಗನ ಆರೋಗ್ಯದ ಕಡೆಗೆ ಅಷ್ಟು ಗಮನ ಕೊಟ್ಟಿರಲಿಲ್ಲ. ನಾನು ಹೇಳಿದ್ದೆ ಲಾಸ್ಟ್ ಕ್ಲಾಸಲ್ಲಿ, ಅಲ್ಲಿರ್ತಕ್ಕಂಥ ಎರಡು ಎಕರೆ ಊರ್ ಪಕ್ಕದಲ್ಲಿರ್ತಕ್ಕಂಥ ಎರಡು ಎಕರೆಯಲ್ಲಿ ಒಂದು ಎಕರೆ ಸರ್ಕಾರದವ್ರು ಕಸ್ಕೊಂಡ್ಬಿಟ್ಟಿದ್ರು ಮನೆ ಕಟ್ಟೋ, ಆಶ್ರಯ ಮನೆಗಳು ಅಥವಾ ಏನೋ ಮನೆಗಳು ಕಟ್ಟೋದಕ್ಕೆ. ಇನ್ನೊಂದು ಎಕರೆಯಲ್ಲಿ ಅದನ್ನು ಮಾರಾಟ ಮಾಡೋ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅಂತಕ್ಕಂಥ ಆಲೋಚನೆಗಳಲ್ಲಿ ತನ್ನ ಅಳಿಯ ಸತ್ತದ್ದಕ್ಕಿಂತನೂ ಮರ ಸಾರಿ ಹೊಲ ಹೋಗುತ್ತೆ ಅಂತಕ್ಕಂಥ ಆಲೋಚನೆ ಅವನಿಗೆ ತುಂಬಾ ಕಾಡ್ತಾ ಇತ್ತು. ಅಲ್ಲಿಂದ ಮುಂದೆ ಏನಾಯ್ತು ನೋಡ್ಕೊಳ್ರಿ, ಪೇಜ್ ನಂಬರ್ ಎಂಬತ್ತ ಏಳರಲ್ಲಿ ಎಲ್ಲ ವಿಚಾರಗಳು ಇದಾವೆ. ಪಕ್ಕದ ಸ್ಕ್ರೀನ್ ಅಲ್ಲಿ ಇಡೀ ಪಾಠಗಳು ಡಿಸ್ಪ್ಲೇ ಆಗ್ತಾ ಹೋಗುತ್ತೆ, ಅಲ್ಲೂ ಗಮನಿಸ್ರಿ. ನಿಮ್ ಪುಸ್ತಕಗಳನ್ನ ನೋಡ್ಕೊಳ್ರಿ. ಎಂತ ವಿದ್ಯಾರ್ಥಿಗಳಿದ್ದೀರಿ ನೋಡ್ರಿ ನೀವೆಲ್ಲ. ಇವತ್ತು ಯಾರೋ ಮೆಸೇಜ್ ಹಾಕಿದ್ದಾರೆ ಪುಣ್ಯಾತ್ಮ, ಸರ್ ಕನ್ನಡ ಟೆಕ್ಸ್ಟ್ ಬುಕ್ ಹೆಸರು ಏನು ಅಂತ ಕೇಳಿದಿರಿ. ಸಾರ್ಥಕ ಆಯ್ತು ಕಡ್ರಪ್ಪ, ಆ ಟೆಕ್ಸ್ಟ್ ಬುಕ್ ತಗೊಳ್ರಿ ಫಸ್ಟ್, ಅರ್ಥ ಆಗುತ್ತಲ್ವಾ? ಎಲ್ಲ ಕಡೆ ಸಿಗುತ್ತೆ, ಅದ್ರ ಜೊತೆಗೆ ವರ್ಕ್ ಬುಕ್ ಸಿಗುತ್ತೆ, ದಯವಿಟ್ಟು ತಗೊಳ್ರಿ. ಇನ್ನೂ ನೀವು ಟೆಕ್ಸ್ಟ್ ಬುಕ್ ತಗೊಳ್ಳದೆ ವರ್ಕ್ ನಮ್ಮ ಟೆಕ್ಸ್ಟ್ ಬುಕ್ ಹೆಸರು ಏನು ಸಹ ಅಂತ ಕೇಳ್ತಿರಲ್ಲಪ್ಪ, ಅದನ್ನ ತಗೊಳ್ರಿ. ಆ ಕಾಣಿಸುತ್ತೆ ಅಂತ ಪಾಠ ಕೇಳ್ಬೇಕಾದ್ರೆ ಇಲ್ಲಿ ಕಾಣಿಸ್ತಾ ಇರುತ್ತೆ ಅಲ್ವಾ, ಅದನ್ನ ಗಮನಿಸ್ರಿ, ಎಲ್ಲರೂ ತಗೊಳ್ರಿ. ಅಲ್ಲಿಂದ ಮುಂದೆ ನೋಡಿ, ಮಗಳು ವೈದ್ಯರು ಬರೆದುಕೊಟ್ಟ ಚೀಟಿಯನ್ನು ಕೊಟ್ಟು ಗಾಂಧಿಯನ್ನ ದೊಡ್ಡ ಆಸ್ಪತ್ರೆಗೆ ಸೇರಿಸಬೇಕೆಂದು ಸೇರಿಸಬೇಕಂತೆ ಎಂದು ಹೇಳಿದಾಗ ಕರೆ ಕರಿಸಿದ್ದೇಗೌಡನಿಗೆ ಎದೆ ದಸಕ್ಕೆಂತು. ನಮ್ಮಲ್ಲೇ ಕಲ್ಪನೆಗಳಿದ್ದಾವೆ, ದೊಡ್ಡ ಆಸ್ಪತ್ರೆ ಅಂತ. ಸಣ್ಣ ಆಸ್ಪತ್ರೆ, ದೊಡ್ಡ ಆಸ್ಪತ್ರೆ, ಸಣ್ಣ ಆಸ್ಪತ್ರೆ ಅಂತ ಇರಲ್ಲ, ದೊಡ್ಡ ಆಸ್ಪತ್ರೆ ಅಂತ ಇರುತ್ತೆ. ಅಂದ್ರೆ ದೊಡ್ಡ ದೊಡ್ಡ ಚಿಕಿತ್ಸೆಗಳಿಗೆ, ರೋಗಗಳಿಗೆ ಚಿಕಿತ್ಸೆ, ರೋಗಗಳಿಗೆ ಆರೈಕೆ ಮಾಡ್ತಕ್ಕಂಥದ್ದು, ಆಪರೇಷನ್ ಮಾಡ್ತಕ್ಕಂಥದ್ದು, ಇವೆಲ್ಲ ಕಲ್ಪನೆಗಳಿದೆ. ದೊಡ್ಡ ಆಸ್ಪತ್ರೆ ದೊಡ್ಡ ಆಸ್ಪತ್ರೆ ಅಂತಾರೆ. ಯಾರು ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಒಂದು ಸ್ವಲ್ಪ ಜನ ಮಾತಾಡ್ಬೋದು ಅಷ್ಟೇ. ಸಾಮಾನ್ಯವಾಗಿ ಹಳ್ಳಿಯ ಜನ ದೊಡ್ಡ ಆಸ್ಪತ್ರೆ ಅಂತೇಳಿ ಕರೀತಾರೆ. ನಮ್ಮ ದಾವಣಗೆರೆಯಲ್ಲಿರ್ತಕ್ಕಂಥ ಚಿಗಟೇರಿ ಆಸ್ಪತ್ರೆ ಅದೇನೋ ದೊಡ್ಡ ಆಸ್ಪತ್ರೆ ಅಂತಾನೆ ಬಹಳ ಫೇಮಸ್ ಆಗಿರ್ತಕ್ಕಂಥದ್ದು. ಏನೇ ಇರಲಿ, ಕರಿಸಿದ್ದೇಗೌಡನಿಗೆ ಎದೆ ದಸಕ್ಕೆಂತು. ದಸಕ್ಕೆಂತು ಅಂದ್ರೆ ಭಯ ಆಯ್ತು ಅಂತ ಅರ್ಥ. ಸರಿ, ಮಾರನೇ ದಿನವೇ ಇಡೀ ಸಂಸಾರವೇ ಬಸ್ಸಿನಲ್ಲಿ ಅಷ್ಟು ಇಷ್ಟು ಇದ್ದ ಪುಡಿಗಂಟನ್ನ, ಎಷ್ಟು ಕಷ್ಟ ನೋಡ್ರಿ ಬಡವರ ಬಾಳು ಬದುಕು, ಎಷ್ಟು ಕಷ್ಟ ನೋಡಿ. ಪುಡಿಗಂಟು ಅರ್ಥ ಆಗುತ್ತಲ್ಲ, ಅಲ್ಲಿ ಇರ್ತಕ್ಕಂಥ ದುಡ್ಡನ್ನ ಕೂಡಿಸಿ ತೆಗೆದುಕೊಂಡು ದೊಡ್ಡ ಆಸ್ಪತ್ರೆ ಇರುವ ತಮ್ಮ ಜಿಲ್ಲಾ ಕೇಂದ್ರಕ್ಕೆ ಪ್ರಯಾಣ ಬೆಳೆಸ್ತು. ಎಷ್ಟು ತಗೊಂಡು ಪಾಪ ದೊಡ್ಡ ಆಸ್ಪತ್ರೆಗೆ ಬಂದ್ರು. ಆಸ್ಪತ್ರೆ ತಲುಪಿದಾಗ ಮಧ್ಯಾಹ್ನವಾಗಿತ್ತು. ಹೊರರೋಗಿಗಳನ್ನ ಔಟ್ ಪೇಷಂಟ್, ನೀವು ಒ ಪಿ ಡಿ ಅಂತ ಕೇಳ್ತಿರಲ್ವಾ, ಅಲ್ಲಿ ಪರೀಕ್ಷೆ ಮಾಡುವ ವಿಭಾಗದಲ್ಲಿ ರೋಗಿಗಳ ಹೆಸರನ್ನ ದಾಖಲು ಮಾಡಿಕೊಂಡು ಮಾಡಿಕೊಂಡು ಚೀಟಿಯನ್ನ ಕೊಟ್ಟು ವೈದ್ಯರ ಬಳಿಗೆ ಕಳಿಸುವ ಗುಮಾಸ್ತರಿಗೆ ತಮ್ಮ ತಾಲೂಕಿನ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ಕೊಟ್ಟಿದ್ದ ಕಾಗದವನ್ನ ಕೊಟ್ಟಾಗ ಗುಮಾಸ್ತ ಎಲ್ಲವನ್ನ ಓದಿ, ಸರಿ ನಿಮಗೆಲ್ಲ ಅರ್ಥ, ಓ ಪಿ ಡಿಗೆ ಹೋದಾಗ ಎಲ್ಲ ಅಡ್ರೆಸ್ ಎಲ್ಲ ಬರ್ಸ್ಕೋತಾರಲ್ವಾ, ಹಾಗೆ ಅದನ್ನೆಲ್ಲ ನೋಡಿದಾಗ ಗುಮಾಸ್ತ ಅಂದ್ರೆ ಕ್ಲರ್ಕ್ ಅಂತ ಕೇಳಿ ಗೊತ್ತಾಗುತ್ತಲ್ಲ, ಅದು ಹೋಗಿ ಆ ಅಲ್ಲಿರ್ತಕ್ಕಂಥ ಕಾಗದವನ್ನ ಪತ್ರವನ್ನ ಕೊಟ್ಟಂತ ಸಂದರ್ಭ ಎಲ್ಲವನ್ನ ಓದಿ ರೋಗಿಯ ಹೆಸರನ್ನು ಎರಡು ಮೂರು ಸಾರಿ ಓದಿ ಏನೋ ಅನುಮಾನ ಬಂದವನಂತೆ. ಸರಿ, ಎರಡು ಮೂರು ಸಾರಿ ನೋಡಿದಾಗ ಗೊತ್ತಾಗುತ್ತಲ್ಲ ನಿಮ್ಗೆ, ಅವನಿಗೆ ಏನಿದು ಮಹಾತ್ಮ ಗಾಂಧಿ ಮಹಾತ್ಮ ಗಾಂಧಿ ಅದೇನು ಅಂತ ಗೊತ್ತಾಗ್ತಿಲ್ಲ ಅವನಿಗೆ, ಹೇಳೋಕ್ಕೂ ಬರ್ತಾ ಇಲ್ಲ. ಕರೆಸಿದ್ದನು ಕೋಡೆ ಕಡೆ ನೋಡಿ, ಯಾರನ್ನು ತೋರ್ಸಕ್ ಕರ್ಕೊಂಡು ಬಂದಿರೋದು ಎಂದು ಕೇಳಿ, ಯಾರನ್ನು ಕರ್ಕೊಂಡ್ ಬಂದಿರ ಅಂತ ಕರಿಸಿದ್ದೇಗೌಡನಿಗೆ ಕೇಳಿದ. ಕರಿಸಿದ್ದೇಗೌಡ ತನ್ನ ಮೊಮ್ಮಗನ ತೋರಿಸಲು ಹೋ ತೋರಿಸಲು ಆಗ ಅವನು ಬಂದು ತೋರಿಸ್ತಾನೆ, ಇವ್ ನಮ್ಮ ಮೊಮ್ಮಗನ ಕರ್ಕೊಂಡ್ ಬಂದೀವಿ ಅಂತ. ಆಗ ಗುಮಸ್ತ ಹೇಳ್ತಾನೆ, ಹೋ ಇವನ ಹೆಸರು ಮಹಂತೇಗೌಡ ಅಂತ ಅಲ್ವೇ, ಓ ಇವನ ಹೆಸರು ಮಹಂತೇಗೌಡ ಅಲ್ವೇ, ನಿಮ್ ಡಾಕ್ಟರ್ ಏನು ಇವನು ಮಹಾತ್ಮ ಗಾಂಧಿ ಅಂತ ಬರೆದ್ಬಿಟ್ಟವ್ರಲ್ಲ ಅಂತ ನಕ್ಕ. ಅವನು ಮಹಾತ್ಮ ಗಾಂಧಿ ಅಂತ ಕರೆಕ್ಟಾಗಿ ಬರೆದ್ರು, ಎಲ್ಲೋ ಡಾಕ್ಟರ್ ಮಿಸ್ ಆಗಿ ಮಹಾತ್ಮ ಗಾಂಧಿ ಅಂತ ಬರೆದ್ಬಿಟ್ಟಿದ್ದಾರೆ ಅಂತ ಅವನಿಗೆ ನಕ್ಕು ಹೇಳ್ದ. ಕರಿಸಿದ್ದೇಗೌಡ ಬರೆದಿರೋದು ಸರಿಯಾಗಿ ಅದೇ ಸ್ವಾಮಿ, ಇವನ ಹೆಸರು ಮಹಾತ್ಮ ಗಾಂಧಿ ಅಂತಲೇ ಅಂದ. ಸ್ವಾಮಿ ಇವನ ಹೆಸರೇ ಮಹಾತ್ಮ ಗಾಂಧಿ ಅಂತ.
ಗುಮಸ್ತ ಬಿಟ್ಟ ಬಾಯಿ ಬಿಟ್ಟುಕೊಂಡೇ ಮಹಾತ್ಮ ಗಾಂಧಿಯನ್ನ ನೋಡ್ದ. ಬಿಟ್ಟ ಬಾಯಿ ಬಿಟ್ಕೊಂಡೇ ನೋಡೋದು ಅಂದ್ರೆ ಆಶ್ಚರ್ಯ ಅಂತ ಅರ್ಥ. ಇವನು ಇವನ ಹೆಸರು ಮಹಾತ್ಮ ಗಾಂಧಿಯ ಅಂತ ಹಿಂಗ್ ಮಾತಾಡ್ತೀನಿ ನೋಡಿ ಅದು. ಸರಿಯಪ್ಪ, ಚೀಟಿ ತಗೋ ಎಂದವನೇ ಹಳೆಯ ಕಾಗದ ಜೊತೆಗೊಂದು ಹೊಸ ಚೀಟಿಯನ್ನು ಕೊಟ್ಟು ಆ ಕಡೆಗೆ ಹೋಗು ಎಂದು ತೋರಿಸ್ದ. ಸರಿ ಹೋಗಪ್ಪ ಅಂತೇಳಿ ಬರೆದು ಕಳಿಸ್ದ. ಅಲ್ಲೊಬ್ಬ ಇವ್ರು ಕೊಟ್ಟ ಕಾಗದಗಳನ್ನ ಮತ್ತು ಇನ್ನು ಅನೇಕ ಹೊರರೋಗಿಗಳು ಕೊಟ್ಟ ಕಾಗದಗಳನ್ನ ತೆಗೆದುಕೊಂಡು ಒಳಗೆ ಹೋಗಿ ಒಂದು ದೊಡ್ಡ ಮೇಜಿನ ಸುತ್ತ ಕುರ್ಚಿಗಳಲ್ಲಿ ಕುಳಿತಿದ್ದ ವೈದ್ಯರ ಗುಂಪಿನ ಮುಂದೆ ಇಟ್ಟು ಬಂದ. ನೀವೆಲ್ಲ ನೋಡಿರ್ತೀರಿ, ಎಲ್ಲ ಡಾಕ್ಟರ್ಗಳೆಲ್ಲ ಕೂತಿರ್ತಾರೆ ನೋಡಿ ಒ ಪಿ ಡಿಗಳಲ್ಲಿ. ಅಲ್ಲಿಗೆ ಅದ ಮಹಾತ್ಮ ಗಾಂಧಿ ಸರದಿ ಬಂದಾಗ ವೈದ್ಯರ ಗುಂಪು ಗಹಗಹಿಸಿತು. ಗಹಗಹಿಸಿತು ಅಂದ್ರೆ ಜೋರ ಗುಂಪಾಗಿ ನಗೋದು ಅಂತ ಅರ್ಥ. ಜೋರಾಗಿ ಕೂಗಿ ಕರೆದ್ರು, ಯಾರಪ್ಪ ಮಹಾತ್ಮ ಗಾಂಧಿ ಅಂತ. ಎಲ್ಲರೂ ಯಾರು ಮಹಾತ್ಮ ಗಾಂಧಿ ಅಂತ. ಕರ್ಕೊಂಡು ಬಂದೆ ಸ್ವಾಮಿ, ಇಲ್ಲವನ ಇಲ್ಲವನೇ ಎಂದು ಕರಿಸಿದೇಗೌಡ ತನ್ನ ಮೊಮ್ಮಗನನ್ನ ಕರೆದುಕೊಂಡು ಹೊರಗೆ ಹೋದ. ನಿಂಗಮ್ಮನನ್ನ ಮತ್ತು ಪದ್ದಿಯನ್ನ ಹೊರಗಡೆಯೇ ಜವಾನ ತಡೆದ. ಒಳಗ್ ಬಿಡ್ಲಿಲ್ಲ, ಅವನೊಬ್ಬರನ್ನೇ ಕರ್ಕೊಂಡು ಒಳಗೆ ಹೋದ್ರು. ಅವನು ಕರಿಸಿದ್ದೇಗೌಡ ಜೊತೆಗೆ ಹೋದ. ಕರಿಸಿದ್ದೇಗೌಡ ತಮ್ಮ ಮುಂದೆ ಕರೆದು ನಿಂತು ತಂದು ನಿಲ್ಲಿಸಿದ ವ್ಯಕ್ತಿಯನ್ನ ವೈದ್ಯ ಮಾಯಾ ಮಹಾಶಯರುಗಳೆಲ್ಲ ಒಂದು ವಿಚಿತ್ರ ಕಾಯಿಲೆಯನ್ನು ಪತ್ತೆ ಹಚ್ಚಿದಾಗಲೂ ಮಹಾತ್ಮ ಗಾಂಧಿ ಹೆಸರು ಕೇಳಿ ಇವ್ರಿಗೆ ಆಶ್ಚರ್ಯ ಆಗ್ಬಿಡ್ತು. ಏನೋ ಸಂಶೋಧನೆ ಮಾಡಿದ ಖುಷಿ ಪಡ್ತಾರಲ್ಲ, ಹಂಗೆ ಅಲ್ಲಿರ್ತಕ್ಕಂಥ ಎಲ್ಲಾ ವೈದ್ಯರು ಇವನ ಹೆಸರನ್ನ ಕಂಡು ಇವನ ಹೆಸರನ್ನ ನೋಡಿ ಭಾರಿ ಸಂಭ್ರಮಿಸೋದಕ್ಕೆ ಪ್ರಾರಂಭ ಮಾಡಿದರು ಅಂತೇಳಿ ಹೇಳ್ತಾರೆ. ಔಷಧಿ ಕ್ಯಾನ್ಸರ್ ವ್ಯಾಧಿಗೆ ಆತು ವ್ಯಾಧಿಗೆ ಔಷಧಿ ಕಂಡುಹಿಡಿದಾಗಲೂ ಆಗುವ ವಿಸ್ಮಯದಂತೆಯೇ ನೋಡಿದರು. ಅರ್ಥ ಆಗುತ್ತಲ್ಲ, ಏನೋ ದೊಡ್ಡ ಆ ಕಾಯಿಲೆಗೆ ಔಷಧಿ ಕಂಡುಹಿಡಿದಾಗ ಹೇಗೆ ಮಾತಾಡ್ತಾರಲ್ಲ ಹಾಗೆ ಜೋರಾಗಿ ಸಂಭ್ರಮ ಪಟ್ಟರು ಅಂತೇಳಿ ವಿಸ್ಮಯದಂತೆಯೇ ನೋಡಿದರು. ಮಹಾತ್ಮ ಗಾಂಧಿ ಎಂದು ಕರೆಯಲ್ಪಡುವ ವ್ಯಕ್ತಿಯನ್ನ ಕಂಡು ಇವರಿಗೆ ಅಳಬೇಕು, ನಗುಬೇಕೋ, ನಂಬದಿರುವಂತಹ ಒಂದು ಸ್ಥಿತಿಯಲ್ಲೇ ಇದ್ದು ಬಿಡಬೇಕೋ ಏನೂ ತೋಚದೆ ಪರೀಕ್ಷೆಯ ಕೊಠಡಿಗೆ ಕರೆದುಕೊಂಡು ಹೋಗಿ, ಸರಿ ಇವನ್ ಏನ್ ಮಾಡ್ಬೇಕು, ನಗುಬೇಕು ಅಳಬೇಕು ಒಂದು ಗೊತ್ತಾಗಲ್ಲ, ಸರಿ ಪರೀಕ್ಷೆ ಮಾಡ್ತಕ್ಕಂಥ ಆ ಕೊಠಡಿಗೆ ಕರ್ಕೊಂಡು ಹೋಗಿ ಪರೀಕ್ಷೆ ಮಾಡಿ ಕರಿಸಿದ್ದೇಗೌಡನನ್ನ ಕರೆದು, ಸರಿ ಎಲ್ಲ ನೋಡಿ ಪರೀಕ್ಷೆ ಮಾಡಿದ್ರು. ನೋಡಯ್ಯ, ನಿನ್ನ ಮೊಮ್ಮಗನಿಗೆ ಹೃದಯ ಮತ್ತು ಮೂತ್ರಪಿಂಡಗಳ ಮೂತ್ರ ಪಿಂಡಗಳ ಕಾಯಿಲೆ, ಔಷಧಿಗಳೆಲ್ಲವನ್ನೂ ಬರೆದು ಕೊಡ್ತೀನಿ. ಕನ್ನಡ ಹಾಗೆ ಅಲ್ವಾ, ಒಂದೊಂದು ಸ್ವಲ್ಪ ಅಕ್ಷರಗಳು ವ್ಯತ್ಯಾಸ ಆದ್ರೂ ಏನೆಲ್ಲ ಆಗುತ್ತೆ ಅಂತ. ಸರಿ, ಮೂತ್ರಪಿಂಡಗಳ ಕಾಯಿಲೆ ಔಷಧಿಗಳನ್ನೆಲ್ಲ ಬರ್ಕೊಡ್ತೀವಿ, ತಗೋ, ಹೇಗೆ ಸೇವಿಸಬೇಕು ಅನ್ನೋದು ಹೇಳ್ತೀವಿ, ಹಾಗೆ ಕೊಡು. ಆಪರೇಷನ್ ಮಾಡ್ಬೇಕಿತ್ತು, ಸರಿ ಮಾಡ್ಬೇಕಿತ್ತು, ಆದ್ರೆ ಒಂದ್ ಸ್ವಲ್ಪ ದಿನಕ್ಕೆ ಮಾತ್ರೆ ಕೊಟ್ಟು ಕಳ್ಸೋದಕ್ಕೆ ತಯಾರಿ ಮಾಡ್ಕೊಂಡ್ರು. ಹಾಗೆ ಹಾಗೆ ಕೊಡು, ಸ್ವಲ್ಪ ಹುಷಾರಾಗುತ್ತೆ ಅಂದ್ರು. ಕರಿಸಿದ್ದೇಗೌಡನನ್ನ ಕತ್ತಿಡಿದು ನೀರಿಗೆ ಅದಿದಂತಾಯ್ತು. ಸ್ವಲ್ಪ ಸರಿ ಆಗುತ್ತೆ ಅಂದ್ರು, ಮೊಮ್ಮಗನ್ ಸರಿ ಮಾಡ್ಕೊಂಡು ಹೋಗಕ್ಕೆ ಬಂದಿರೋದಲ್ವಾ ಅವನು. ಹಾಗಾಗಿ ನಿನ್ ದಮ್ಮಯ್ಯ ಏನೋ ನನ್ನ ಮೊಮ್ಮಗನ್ ಕಾಪಾಡಿ, ಇಲ್ಲೇ ಹೊಸಿ ದಿನ ಇಟ್ಕೊಂಡು ಉಳಿಸ್ಕೊಡಿ, ನೀವು ಇವನಿಗೆ ಮಾಡೋ ಉಪಕಾರ ಈ ನನ್ನ ಅಪ್ಪನಿಗೆ ಮಾಡೋ ಉಪಕಾರ ಅಂದ್ಕೊಂಡು ತಿಳ್ಕೊಂಡು ಮಾಡಿ. ಅಲ್ಲಿರ್ತಕ್ಕಂಥ ಗಾಂಧಿ ಫೋಟೋ ತೋರಿಸಿ ಹೇಳ್ತಾರೆ, ನಿಮ್ಗೆ ಪುಣ್ಯ ಬರುತ್ತೆ ಎಂದು ಅಲ್ಲಿ ನೇತು ಹಾಕಿದ್ದ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಕೈ ಜೋಡಿಸಿ ಕಣ್ಣುರ ಕಣ್ಣೀರು ಹಾಕುತ್ತಾ ನಿಂತು ಬಿಟ್ಟ. ಅರ್ಥ ಆಗತ್ತಲ್ವಾ? ಕಡೆಗೆ ಸ್ವಾಮಿ ಇವನ್ನ ಸರಿ ಮಾಡ್ಕೊಡ್ರಿ, ಇವನಿಗೆ ಕೊಡ್ತಕ್ಕಂಥ ಚಿಕಿತ್ಸೆ ಆ ಮಹಾತ್ಮ ಗಾಂಧಿಗೆ ಮಾಡೋದಷ್ಟು ಆಗುತ್ತೆ, ದಯವಿಟ್ಟು ಕೊಡ್ರಿ ಅಂತ ನಿಂತ್ಕೊಂಡು ಹೊತ್ಕೊಂತ ನಿಂತ್ಕೊಂಡ್ಬಿಟ್ಟ. ವೈದ್ಯರು ಮರು ಮಾತಾಡದೆ ಚೀಟಿಯಲ್ಲಿ ಬರೆದು ಗಂಡಸರ ವಾರ್ಡಿನಲ್ಲಿ ಮಹಾತ್ಮರ ಮಹಾತ್ಮ ಗಾಂಧಿಯನ್ನು ಸೇರಿಸುವುದೆಂದು ಬರೆದು ಒಬ್ಬ ಜವಾನನ್ನು ಕರೆದು ಜೊತೆಗೆ ಕಳಿಸಿದ್ರು. ಆಯ್ತಪ್ಪ, ಏನೋ ಅವ್ರಿಗೇನೋ ಕರುಣೆ ಬಂತೋ ಏನೋ, ಕರ್ಕೊಂಡೋಗಿ ನಾನು ಆಸ್ಪತ್ರೆಗೆ ಆ ರೂಮಿಗೆ ಪುರುಷರ ವಾರ್ಡಿಗೆ ಸೇರಿಸಿ ಅಂತ ಬರ್ಕೊಟ್ರು. ಮಹಾತ್ಮ ಗಾಂಧಿಯನ್ನು ಮೂವತ್ತು ಜನರು ಇರಬೇಕಾದ ವಾರ್ಡಿನಲ್ಲಿ ಅರವತ್ತು ಜನರಿರುವ ಕಡೆ ನೆಲದ ಮೇಲೆ ಒಂದು ಹಾಸಿಗೆ ಕೊಟ್ಟು ಹಾಕಿದ್ರು. ಸರ್ಕಾರಿ ಆಸ್ಪತ್ರೆ ಬಗ್ಗೆ ಇವತ್ತು ನಿಮಗೆ ಬರೆಯ ಕೊಟ್ಟಿದ್ನಲ್ರಪ್ಪ, ಇದು ವ್ಯವಸ್ಥೆ ಇರುತ್ತಿರ್ತಕ್ಕಂಥದ್ದು. ಮೂವತ್ತು ಜನ ಇರ್ತಕ್ಕಂಥ ವಾರ್ಡಲ್ಲಿ ಅರವತ್ತು ಜನ ಇರ್ತಿದ್ರು ಅಂತ. ಆಸ್ಪತ್ರೆಗಳನ್ನು ನೀವೆಲ್ಲ ನೋಡಿದಿರಿ. ಈ ಕೊರೋನಾ ಸಂದರ್ಭದಲ್ಲಿ ಏನೇನಾಯ್ತು ಅನ್ನೋದನ್ನ ನೀವೆಲ್ಲ ನೋಡಿದಿರಿ ಅಲ್ವಾ? ಇದೇ ಪರಿಸ್ಥಿತಿ. ಮೂವತ್ತು ಜನ ಇರ್ತಕ್ಕ ಅರವತ್ತು ಜನ ಆದರೆ ಕಡಿಮೆ ಬರ್ತಾರೆ. ಮೂವತ್ತು ಜನ ಇರತಕ್ಕ ಮುನ್ನೂರು ಜನ ಇರುವಂತಹ ಪ್ರಸಂಗಗಳು ಆಸ್ಪತ್ರೆಗಳಲ್ಲಿ ಬಂದಿದೆ, ನೀವೆಲ್ಲ ನೋಡಿರ್ತೀರಿ. ಸರಿ, ಒಂದು ನೆಲದ ಮೇಲೆ ಹಾಸಿಗೆ ಕೊಟ್ಟು ಹಾಕಿದ್ರು. ಎಕ್ಸ್ರೇ, ತೊಂಟೆ ಪರೀಕ್ಷೆ. ತೊಂಟೆ ಅಂದ್ರೆ ಕಫ ಅಂತ ಅರ್ಥ ಆಗತ್ತಲ್ಲ ಅದು. ಔಷಧೋಪಚಾರವೂ ನಡೆಯಿತು. ವೈದ್ಯರು ಬರೆದುಕೊಟ್ಟ ಔಷಧಿಗಳನ್ನು ತಂದುಕೊಡುವುದಕ್ಕೆ ಮೂರು ದಿವಸಕ್ಕೆ ಕರೆಸಿದ್ದೇಗೌಡನ ಪುಟ್ಟ ಗಂಟು ಕರಗಿ ಹೋಯಿತು. ಅರ್ಥ ಆಗುತ್ತಲ್ಲ, ಅವನು ತಂದಂತ ದುಡ್ಡೆಲ್ಲ ಖಾಲಿ ಆಗ್ತಾ ಖಾಲಿ ಹಾಗೆ ಹೋಯಿತು ಅಂತ. ನಾಲ್ಕನೇ ದಿನ ಅವ್ವ ನಿಂಗಮ್ಮ ತನ್ನ ತಂಗಿಯ ಕಿವಿ ಮತ್ತು ತನ್ನ ಕಿವಿಯ ಓಲೆಗಳನ್ನು ಬಿಚ್ಚಿ ತನ್ನ ಅಯ್ಯನಿಗೆ ಏಕೆ ಕೊಡುತ್ತಿದ್ದ ಕೊಡುತ್ತಿದ್ದರೆಂಬುದನ್ನ ಊಹಿಸಿ ತನ್ನ ಪ್ರೀತಿಯ ಅಯ್ಯನನ್ನು ಕರೆದು ಕೇಳಿದ. ಸರಿ, ಕರೆದ್ಬಿಟ್ಟು ಅವನ ತಂಗಿ ಅವರಮ್ಮ ಏನಿದ್ರಲ್ಲ ಬಂದು ತನ್ನ ಕಿವಿಯಲ್ಲಿರ್ತಕ್ಕಂಥ ಓಲೆಗಳನ್ನ ಬಿಚ್ಚಿ ಬಂಗಾರ ಓಲೆಗಳನ್ನು ಬಿಚ್ಚಿಕೊಟ್ರು. ತನ್ನ ಪ್ರೀತಿಯ ಅಯ್ಯನನ್ನ ಕರೆದು, ಅಯ್ಯ ನನ್ನ ಊರಿಗೆ ಕರ್ಕೊಂಡು ನಡಿ, ನನ್ನ ಹಣೆ ಬರ ಇದ್ದಂಗಾಯ್ತದೆ. ಹದಿನೈದು ವರ್ಷಕ್ಕೆ ಹುಡುಗ ಹೇಗೆಲ್ಲ ಬದಲಾಗಿದ್ದ ನೋಡ್ರಿ, ನಾನು ಯಾಕಾಗಿ ತೋರಿಸ್ತೀರಿ, ಕರ್ಕೊಂಡ್ ನಡ್ರಿ ಊರಿಗೆ ಅಂತ ಅಂದ. ಹಂಗೆಲ್ಲ ಮಾತಾಡ್ಬೇಡ, ನಾನು ಇನ್ನೂ ಬದುಕಿವನ್ ಕಣ್ಲಾ ಮಗ, ನಿನ್ನ ಉಳಿಸ್ಕೋತೀನಿ. ಅವ್ರ ಅಜ್ಜ ಆ ತರ ಹೇಳ್ದ, ನಾನು ಉಳಿಸ್ಕೋತೀನಿ ಕಣ, ಯಾಕಂಗೆ ಯೋಚನೆ ಮಾಡ್ತೀಯ ಅಂತ ಹೇಳಿ ಸಮಾಧಾನ ಮಾಡ್ದ. ತನ್ನ ಮೇಲೆ ಅಯ್ಯನಿಗೆ ಅಯ್ಯನಿಗಿರುವ ಪ್ರೀತಿಗಾಗಿ ಗಾಂಧಿಗೆ ಅಳು ಒಳಗಿನಿಂದ ಗುದ್ದುಕೊಂಡು ಬಂತು. ದುಃಖ ಜಾಸ್ತಿ ಆಯಿತು ಅಂತ ಪದ ಅರ್ಥ ಅಷ್ಟೇ. ತನ್ನ ಪ್ರೀತಿಯ ಅಯ್ಯನ ತೊಡೆ ಮೇಲೆ ಮಡಿಕೊಂಡು ದೃಷ್ಟಿಗೆ ದೃಷ್ಟಿ ಸೇರಿಸಿ ಹೇಳ್ದ, ಅಯ್ಯ ನೋಡ್ರಿ ಎಂತ ಆ ಭಾವನಾತ್ಮಕ ಸಂಬಂಧಗಳನ್ನ ಜನಸಾಮಾನ್ಯರು ಹೊಂದಿರ್ತಾರೆ ಅಂತ ಅರ್ಥ.
ನಗರ ಪ್ರದೇಶ ಮುಂದುವರೆದಿರ್ತಕ್ಕಂಥ ಶ್ರೀಮಂತರ ಮನೆಗಳಲ್ಲಿ ವಿಲ್ ಬರೀತಾರೆ, ನಾನು ಇಂತಿಂತ ಆಸ್ತಿಗೆ ಹೋಗ್ಬೇಕು ಅಂತ. ಜನಸಾಮಾನ್ಯರು ಇಂಥ ಆಸೆಗಳನ್ನು ಇಟ್ಕೊಂಡಿರ್ತಾರೆ. ಅವ್ರ ಅಜ್ಜಿಗೆ ಹೇಳ್ತಿದ್ದ, ಅಯ್ಯ ನಾನು ಸತ್ತೋದ್ರೆ ನನ್ನ ನಮ್ಮ ಹಲಸಿನ ಮರದಲ್ಲೇ ಬುಡದಲ್ಲೇ ಹಾಕ್ಬೇಕು. ಹುಡುಗ ಅಂದ. ಕರಿಸಿದ್ದೇಗೌಡ ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟ. ನಿಂಗಕ್ಕ ಬಿಡ್ತು ಅನ್ನು ಎಂದು ಗಾಂಧಿಯನ್ನ ಗದರ್ಕೊಂಡ್ರು. ಗೊತ್ತಿದೆಯಲ್ಲ, ಇಂಥ ಸಾವಿನ ಮಾತಾಡಿದಾಗ ಮನೆಗಳಲ್ಲಿ ಅದು ಎಲ್ಲರೂ ಬಾಯಲ್ಲಿ ಬರುತ್ತೆ, ಹಂಗ ಅನ್ಬಾರ್ದು, ಬಿಡ್ತು ಅನ್ನೋ ಅಂತೇಳಿ ಅಂತಾರೆ. ಸಾವು ಅಂದ್ರೆ ಅಷ್ಟು ಭಯನ ಅಲ್ವಾ? ಹೀಗೆ ಅವನನ್ನ ಅಂತಾರೆ, ಬಿಡ್ತು ಅನ್ನೋ ಎಂದು ಗಾಂಧಿಯನ್ನ ಗದರ್ಕೊಂಡು ಪದ್ದಿ ಅಣ್ಣ ಅಣ್ಣ ಎಂದು ಬಿಕ್ಕಳಿಸಿ ಅತ್ತು ಬಿಟ್ಲು. ಇಷ್ಟೆಲ್ಲ ನಡೀತಿರುವಾಗ ನಡೀತಿರುವಾಗ ಎಂ ಡಿ ಪಾಸ್ ಮಾಡಿರುವ, ಅರ್ಥ ಆಗುತ್ತಲ್ವಾ, ಡಾಕ್ಟರ್ಗಳು ಎಂ ಡಿ ಪಾಸ್ ಮಾಡಿರ್ತಕ್ಕಂಥ, ಎಂ ಬಿ ಬಿ ಎಸ್ ನಂತರ ಎಂ ಡಿ ಮಾಡಿರ್ತಕ್ಕಂಥ ಡಾಕ್ಟರ್ಗಳು, ಅದರಲ್ಲಿ ಒಬ್ರು ಬಂದು ಮಾಡಿರೋ ಡಾಕ್ಟರ್ ಬಂದು, ಸಾಹೇಬರು ದಯಮಾಡಿಸಿ ಗಾಂಧಿಯನ್ನು ಗಾಂಧಿಯನ್ನ ಪರೀಕ್ಷೆ ಮಾಡಿ ಒಂದು ಚೀಟಿಯಲ್ಲಿ ಔಷಧಿ ಬರೆದು ಬರೆದು ಆದಷ್ಟು ಬೇಗ ತರಿಸಬೇಕೆಂದು ಅಪ್ಪಣೆ ಮಾಡಿ ಬೇರೆ ರೋಗಿಗಳನ್ನು ನೋಡತೊಡಗಿದರು ನೋಡತೊಡಗಿದರು. ನೀವು ನೋಡು, ಬೇಗ ತರಬೇಕು ಅಂತ ಹೇಳಿಬಿಟ್ಟು ಬರೆದು ಕೊಟ್ಟರು. ಮಗಳು ಮೊಮ್ಮಗಳ ಓಲೆಗಳು ತೆಗೆದುಕೊಂಡು ಊರಿಗೆ ಹೋದ ಕರಿಸಿದ್ದೇಗೌಡ ಗಿರುವು ಇಡಲು ಪ್ರಯತ್ನಿಸಿದ, ಯಾರೂ ಒಪ್ಪಲಿಲ್ಲ. ಮೊದಲು ಬಂಗಾರಗಳನ್ನು ಅಡ ಇಟ್ಕೋತಿರಲಿಲ್ಲ ಅಂತ ಕಾಲ ಇದು. ಆಗ ಇತ್ತು, ಈಗಲ್ಲ. ಬಂಗಾರ ಅಡವ ಅಡವೆ ಇಟ್ಕೊಳ್ಳೋದಕ್ಕೂ ಎದುರ್ತಾ ಇದ್ರು, ಯಾಕೆ ಬೇಕಪ್ಪ ಅದ್ರ ಸವಾಸ ಅಂತ. ಈಗ ಜಾಹೀರಾತುಗಳೆಲ್ಲ ನೋಡ್ತೀವಿ ಟಿವಿಗಳಲ್ಲಿ, ನಾವು ಬಂಗಾರ ಮೇಲೆ ಸಾಲ ಕೊಡ್ತೀವಿ, ಬಂಗಾರ ತಗೋತೀವಿ, ಅಷ್ಟು ದುಡ್ಡು ಕೊಡ್ತೀವಿ, ಇಷ್ಟು ದುಡ್ಡು ಕೊಡ್ತೀವಿ, ನೋಡಿರ್ತೀರಲ್ವಾ? ಎಂತ ಕಾಲ ಬದಲಾಯಿತು ನೋಡ್ರಿ. ಅದನ್ನ ಹೇಳ್ತಾರೆ. ಎಲ್ಲೂ ಒಂದು ಪೈಸೆ ಹುಟ್ಲಿಲ್ಲ. ಹಲಸಿನ ಮರ ಕೊಡುವುದಾದ್ರೆ ಕೊಂಡುಕೊಳ್ಳುವುದಾಗಿ ಸುಳಿವು ಸಿಕ್ಕಲು ಇನ್ನೂರೈವತ್ತು ರೂಪಾಯಿಗಳಿಗೆ ಮರವನ್ನ ಮಾರಬೇಕಾದ್ರೆ ಎರಡು ದಿವಸಗಳು ಹಿಡಿದು. ಇಲ್ಲಿ ಹುಡುಗನ ಕತೆ ಏನಾಗಿತ್ತು, ಆ ಮರ ಮಾರೋದು ಇನ್ನೂರ ಐವತ್ತು ರೂಪಾಯಿಗೆ ನೋಡ್ರು. ಹಣ ಪಡೆದು ಕರಿಸಿದ್ದೇಗೌಡ ಬಸ್ ಹತ್ತಿ ಆಸ್ಪತ್ರೆ ಒಳ ಬಳಿಗೆ ಬಂದಾಗ ಮಗಳು ನಿಂಗವ್ವ ಬಾಗಿಲಿನಲ್ಲೇ ಪದ್ದಿಯನ್ನು ನಿಲ್ಲಿಸಿಕೊಂಡು ಅಳುತ್ತಾ ನಿಂತಿದ್ಲು. ಅರ್ಥ ಆಯ್ತಲ್ವಾ? ಅಷ್ಟೇ ಅಳ್ತಿದ್ಲು. ಕರಿಸಿದ್ದೇಗೌಡ ಗಾಂಧಿ ಹೇಗಿದ್ದಾನೆ ಎಂದು ಕೇಳಲೇ ಇಲ್ಲ. ಅದರ ಬದಲು ಯಾವಾಗ ಜೀವ ಹೋಯಿತು ಅಂತ ಕೇಳಿದ. ಅರ್ಥ ಆಯ್ತಲ್ಲ? ಅಷ್ಟಾಯ್ತು. ಇನ್ನ ರಾತ್ರಿ ಸೊರತ್ನಲ್ಲಿ ಹೆಣ್ಣಿನ ಮನೆಯಲ್ಲಿ ಮಲಗಿಸವ್ರೆ ಎಂದು ಎಂದು ಅಳಲು ಪ್ರಾರಂಭಿಸಿದ. ಮಗಳನ್ನ ಸಂತೈಸುತ್ತಾ ಕರಿಸಿದ್ದೇಗೌಡ ಹೇಳ್ದ. ಸರಿ, ಇನ್ನ ಕಡೆಯ ಭಾಗ ಇನ್ನೊಂದೆರಡು ಮೂರು ಸಾಲ ಅಲ್ವಾ, ಅಷ್ಟು ಮುಗಿಸಿ ಮತ್ತೆ ಇಲ್ಲಿ ಮುಗಿಸ್ಬಿಡೋಣಂತೆ. ಆ ನೋಡಿ, ಅಳಲು ಪ್ರಾರಂಭಿಸಿದ ಮಗಳನ್ನ ಸಂತೈಸುತ್ತಾ ಕರಿಸಿದ್ದೇಗೌಡ ಹೇಳ್ದ. ಯಾರ ಧೈರ್ಯ ತಗೊಳ್ಳೇಬೇಕಲ್ವಾ? ಹಾಗಾಗಿ ಮನುಷ್ಯರು ಸಾಯದೆ ಕಲ್ ಸತ್ರದ ಸುಮ್ಕಿರುವಂತೆ ಎಂದು ಗಾಂಧಿಯನ್ನ ಗಾಂಧಿ ಹಣವನ್ನು ಪಡೆಯಲು ಅಪ್ಪಣೆಗಾಗಿ ದೊಡ್ಡ ಸಾಹೇಬರ ರೂಮಿನ ಕಡೆಗೆ ಹೆಜ್ಜೆ ಹಾಕಿದ. ಆ ಧೈರ್ಯ, ಆ ಮನಸ್ಸಿನ ಗಟ್ಟಿತನ ಅಂತಾರಲ್ಲ, ಹಾಗಾಗಿ ಇಡೀ ಪಾಠವನ್ನ ನೀವೆಲ್ಲರಿಗೂ ಗಮನಿಸಿದಿರಿ.
ಜನಸಾಮಾನ್ಯರ ನೋವುಗಳು ಹೇಗೆಲ್ಲ ಭಿನ್ನವಾಗಿರ್ತವೆ, ಶ್ರೀಮಂತರ ಬದುಕು ಹೇಗಿರುತ್ತೆ ಅಂತ. ಕೇವಲ ತಮ್ಮ ಆರೋಗ್ಯಕ್ಕೋಸ್ಕರ ತಾವು ಕೊಡ್ತಕ್ಕಂಥ ಹಣದಲ್ಲೂ ಸಹ ಅವರ ಚಿಕಿತ್ಸೆ ಸಿಗ್ತಾ ಇರಲಿಲ್ಲ. ಹಣವನ್ನು ಹೊಂದ್ಸ್ಕೊಂಬರಕ್ಕೆ ಅದೆಷ್ಟೆಲ್ಲ ಕಷ್ಟಪಟ್ಟರು. ಜನಸಾಮಾನ್ಯರು ಅನುಭವಿಸ್ತಕ್ಕಂಥ ನೋ ನೋವು ಕಷ್ಟಗಳು ಹೇಗೆಲ್ಲ ಪರಿಪಾಠಗಳನ್ನ ಪಡ್ತಾರೆ ಅಂತಕ್ಕಂಥ ವಿಚಾರಗಳನ್ನ ಗಮನಿಸ್ತಾ ಬಡವರು ಬಡವರಾಗೇ ಇರ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಡಾಕ್ಟರ್ಗಳು ರಾಕ್ಷಸರಿಗಿಂತಲೂ ಮೃಗುಗಳಾಗಿ ವರ್ತಿಸ್ತಾರೆ ಅಂತಕ್ಕಂಥ ವಿಚಾರಗಳನ್ನ ಗಮನಿಸ್ತಾ ಸಮಾಜದ ಒಂದು ಕನ್ನಡಿಯಾಗಿ ಈ ಕತೆ ಬರೀತಾ ಹೋಗ್ತಾರೆ. ಅಷ್ಟು ಈ ಪಾಠದ ಮತ್ತೆ ನಂತರದ ತರಗತಿಗಳಲ್ಲಿ ನಿಮಗೆ ಪಾಠವನ್ನು ಮುಂದುವರಿಸ್ತೀನಿ. ಮತ್ತೊಮ್ಮೆ ನೆನಪಿರಲಿ, ಕೊಟ್ಟಿರ್ತಕ್ಕಂಥ ಅಸೈನ್ಮೆಂಟ್ಗಳನ್ನ, ಪ್ರತಿನಿತ್ಯದ ನಿಯೋಜನಾ ಕಾರ್ಯವನ್ನ ಎಲ್ಲರೂ ಆಸಕ್ತಿ ವಹಿಸಿ ಬರೀರಿ. ದಯವಿಟ್ಟು ಆ ಕೆಲಸವನ್ನ ಮಾಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಾಠವನ್ನು ಪ್ರಾರಂಭ ಮಾಡೋಣ. ಧನ್ಯವಾದಗಳು.